Hello, yeah, I'm coming. <laughs> ಅರೆ, ನಾನು ಅರೇಂಜ್ ಮಾಡಿದ ಪಾರ್ಟಿಗೆ ನಾನು ಬರ್ದೆ ಹೇಗಿರ್ತೀನಿ? Yeah, of course, I will be there by 6 o'clock. Yeah, bye. ನನ್ನ ಹೆಸರು ಅಭಿರಾಮ್, ಸಾಫ್ಟ್ವೇರ್ ಇಂಜಿನಿಯರ್. ನಾನು 80,000 ಸಂಬಳ. ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ. ಇನ್ನೂ ಕಷ್ಟಪಡಬೇಕು. ಕಂಪ್ನೀಲಿ ಒಳ್ಳೆ ಹೆಸರು ತಗೋಬೇಕು. ಇವತ್ತು ನಡೆದಿದ್ದ ಮೀಟಿಂಗಲ್ಲಿ MD ಅವ್ರ ಹತ್ರ ಒಳ್ಳೆ ಇಂಪ್ರೆಷನ್ ತೊಗೊಂಡಿದ್ದೀನಿ. ಅದಕ್ಕೇ 5 ಸ್ಟಾರ್ ಹೋಟ್ಲಲ್ಲಿ ಪಾರ್ಟಿ ಅರೇಂಜ್ ಮಾಡಿದ್ದಾರೆ. MD ಅವ್ರು ಬರ್ತಾರೆ. ನಿಜ ಹೇಳಬೇಕು ಅಂದರೆ ಅವ್ರಿಗೋಸ್ಕರನೇ ಈ ಪಾರ್ಟಿ. ಅವರಿಂದ ಇಂಡಿಪೆಂಡೆಂಟ್ ಹೌಸ್, ಬೆಂಜ್ ಕಾರ್ ತಗೋಬೇಕು. ಬಣ್ಣದ ಪ್ರಪಂಚದಲ್ಲಿ ಲೈಫ್ ಎಂಜಾಯ್ ಮಾಡಬೇಕು. ಎಲ್ಲರೂ ನನ್ನ ನೋಡಿ ಅಸೂಯೆ ಪಡಬೇಕು. ಆದರೆ ಹೆಮ್ಮೆ ಪಡೋದಕ್ಕೆ ಅಂತ ಜಾನಕಿ ಇಲ್ಲ.
ಚೆನ್ನಾಗಿ ಅರೇಂಜ್ ಮಾಡಿದೆ.
<laughs> ಅಯ್ಯೋ,
ನಾಳೆ ಒಂದ್ಸಲ ಹೆಡ್ ಆಫೀಸ್ಗೆ ಬಂದು ನನ್ನ ಭೇಟಿ ಮಾಡು.
Yeah, sure sure sure.
I am very happy.
Thank you, thank you very much.
ನಿಮ್ಮ ಪ್ರಾಜೆಕ್ಟ್ Okay ಆಗೋಗುತ್ತೆ, don't worry.
ಜೀವನ ಒಂದು ಪಯಣ ಅಂತ ದೊಡ್ಡವರು ಎಷ್ಟೋ ಜನ ಹೇಳಿದ್ದಾರೆ. ಆದರೆ ಅದಕ್ಕೆ ಗುರಿ ಏನು ಅಂತ ಜೀವನದಲ್ಲಿ ತಿಳ್ಕೊಳ್ದೇನೆ ನಾವು ಮುಂದೆ ನಡೀತೀವಿ ಅಂತಂದ್ರೆ ಆ ಜೀವನ ನಶ್ವರ ಅಂತ ಅರ್ಥ. ಸಣ್ಣ ಸಣ್ಣ ಗೆಲುವಿಗೆ ಸಂತೋಷಪಟ್ಟು ಅದ್ಯಾವುದೂ ಶಾಶ್ವತ ಅಲ್ಲ ಅಂತ ಮರ್ತು ಹೋಗಿ ಅದ್ರ ಜೊತೆ ಸ್ವಲ್ಪ ಅಹಂಕಾರನ ಬೆರೆಸ್ಕೊಂಡು ಸ್ವಲ್ಪ ಜನ ಬದುಕ್ತಾ ಇರ್ತಾರೆ. ಆದ್ರೆ ಈ ಅಹಂಕಾರ ನಮ್ ಜೀವನದಲ್ಲಿ ಎಷ್ಟೋ ತಿರುವುಗಳನ್ನ ತಂದ್ಕೊಟ್ಬಿಡತ್ತೆ. ನಮ್ ಜೀವನನ ನಾವೇ ನಡೆಸ್ಬೇಕೇ ಹೊರತು ಬೇರೆಯವ್ರ ಥರ ಜೀವನ ನಡೆಸ್ತೀವಿ ಅನ್ನೋದು ದೊಡ್ಡ ಭ್ರಮೆ ಅಷ್ಟೆ. ಫ್ಯಾಷನ್ಗೋಸ್ಕರ ಕೆಲಸ ಮಾಡೋದು, ಯಾವಾಗ ನೋಡಿದ್ರು ಸೆಲ್ಫೋನು, ಮನಸ್ಸಿಲ್ದಿರುವಂತಹ ನಗುಮುಖ, ಪಬ್ಬಲ್ಲಿ ಕುತ್ಕೊಂಡು ಕುಡಿ, ಇವುಗಳ ಮಧ್ಯ ಜೀವನ ಅನ್ನೋದನ್ನೇ ನಾವು ಮರ್ತು ಹೋಗಿ ಜೀವ ಇಲ್ದಿರೋ ಥರ ಬೊಂಬೆ ಥರ ಬದುಕ್ತಾ ಇದ್ದಾರೆ. ಇದನ್ನೇ ಜೀವನ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಾರ ಜೀವನನೂ ಒಂದೇ ಥರ ಇರೋದಿಲ್ಲ. ವಿಧ ವಿಧವಾದ ಸಮಸ್ಯೆಗಳು, ಅಭ್ಯಾಸಗಳು, ಭೇಟಿಯಾಗೋದು, ಹೊಸೊಬ್ಬರ ಪರಿಚಯ ಮಾಡ್ಕೊಳ್ಳೋದು, ಕೆಲವೊಬ್ಬರು ದೂರ ಆಗೋದು, ಈ ಥರ ತುಂಬಾ ಘಟನೆಗಳು ನಡೆಯುತ್ತೆ. ಈ ಕತೆ ನೊಂದಿರುವಂತಹ ಮನಸ್ಸು, ನೋವನ್ನ ಉಂಡಿರುವಂತಹ ಜೀವದ ಬಗ್ಗೆ ಎರಡು ಕಥಾಪಾತ್ರಗಳ ಮಧ್ಯ ನಡೆಯುವಂತಹ ಘಟನೆಗಳು, ಅವರಿಗೆ ಆಗಿರುವಂತಹ ನಷ್ಟಗಳು, ಚಂದ್ರನ ಸುತ್ತ ಆವರಿಸಿರುವಂತಹ ಕತ್ಲಲ್ಲಿ ಎಷ್ಟೋ ನಕ್ಷತ್ರಗಳು, ಆ ನಕ್ಷತ್ರಗಳ ಮಧ್ಯದಲ್ಲಿರೋ ಒಂದು ಸುಂದರವಾದ ಗುಲಾಬಿ ಹೂವೆ ಕಥಾನಾಯಕನ ಪಯಣವೇ ಈ ಕಥೆ.
Success, promotion guarantee. Abhi you got it ರೇ. ಕಲ್ಸೆ ನಯಾ ಜಿಂದಗಿ ಶುರು. ಈ ಹಳೆ ಕಾರ್ನ ಕೊಟ್ಬಿಟ್ಟು ಬೆನ್ಸ್ ಕಾರ್ಗೆ ಅಪ್ಲೈ ಮಾಡಬೇಕು. ಏ ಏ ಗಾಡಿ ಕೆಟ್ಕಿಟ್ಟೋಯ್ತಾ ಏನಪ್ಪ? ಛೇ. ಹಲೋ
ಹಲೋ, ಹೇಳೋ ಮಗ.
ಲೇ, ಇಲ್ಲಿ ಮಳೇಲಿ ನನ್ನ ಕಾರ್ ನಿಂತೋಗಿದೆ. ನೀನು ಹಲೋ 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 ಹಲೋ. ಅಚ್ಚಾ, ಈಗಲೇ ಬ್ಯಾಟ್ರಿ ಡೌನ್ ಆಗಬೇಕಾ? ಅರ್ಜೆಂಟಾಗಿ ಫೋನ್ ಚೇಂಜ್ ಮಾಡಬೇಕು. ಇವಾಗ ಮನೆಗೆ ಹೇಗೆ ಹೋಗಲಿ? ಎಲ್ಲಿದ್ದೀನಿ ಅಂತನೂ ಗೊತ್ತಾಗ್ತಿಲ್ವಲ್ಲಪ್ಪ. ಛೇ.
ಮಾತಂದ್ರೆ ಮಾತು.
ಇನ್ನೊಂದು ರೇಟ್ ಹೇಳು.
ಒಂದು ಎರಡು ಚೌಕಸಿ ಮಾಡಕ್ಕೆ ಇದೇನ್ ಮಾರ್ಕೆಟ್ ಅಲ್ಲ, ಇಲ್ಲ ಬಜಾರ್ ಅಲ್ಲ. ಇಷ್ಟ ಇದ್ರೆ ಇರಿ, ಇಲ್ಲಾಂದ್ರೆ ಹೋಗ್ತಾ ಇರಿ.
ಅಷ್ಟು ಡಿಮ್ಯಾಂಡಾ?
ಹೌದು, ಎಷ್ಟ್ ಜನ ಇದಾರೆ?
ನನಗೆ ಕಮ್ಮಿ ಮಾಡ್ಕೋ, ನನ್ನ ಹತ್ರ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ನಿನ್ಗೆ ತುಂಬ ಬಿಸ್ನೆಸ್ ಕೊಡ್ತೀನಿ, ನನ್ನ ಮಾತು ನಂಬು.
ಬಾ, ಕೈ ಸುಟ್ಕೊಂಡೆ. ಬೇಡ ಅಂದ್ರೆ ಹೇಳ್ಬೋದಾಗಿತ್ತಲ್ಲ, ನಿಮ್ಮ ಅಮ್ಮನ ಗಂಟೆನ ಹೋಗ್ತಿತ್ತಾ?
ಹ್ಞೂ, ಆ ಹುಡುಗಿ ಯಾರು ಸಖತ್ತಾಗವಳೆ.
ಅದು ನಿನ್ ರೇಂಜ್ಗೆ ಆಗಲ್ಲ. ಆದ್ರೆ 200 ರೂಪಾಯಿಗೆ ಹಿಂಗ್ ಮಾತಾಡ್ತಿದ್ಯಾ? ಅವ್ರನ್ ಸಾಕದ್ ನಿಂಗ್ ಕಷ್ಟನೇ. ಬೇರೆ ವಿಷಯ ಏನಾದ್ರೂ ಇದ್ರೆ ಹೇಳು.
ಸರಿ, ಏನು ಮಾಡೋಣ? ಫಸ್ಟ್ ನೋಡಿದ್ದು ನಿನ್ನಲ್ವಾ? ನಡಿ ನಡಿ.
ಹಾ, ಮೊದ್ಲು ದುಡ್ಡು ಕೊಡು.
ಹ್ಞೂ, ತಗೋ.
ಇರು, ಈಗ್ಲೇ ಬರ್ತೀನಿ.
ಹ್ಞೂ.
ಏನು ಸಿಕ್ತಾ?
ಹಾ, ಚೌಕಸಿ ಮಾಡಿ ಮಾಡಿ ಸ್ವಲ್ಪ ಕುದ್ರಿದೆ.
ಏನಿಬ್ರಿಗ?
ಇಲ್ಲ ಬಿಡು, ಒಬ್ರಿಗೆ. ಮತ್ತೆ ನಿನ್ ಕತೆ ಏನು?
ಇನ್ನೂ ಸಿಕ್ಕಿಲ್ಲ, ಇನ್ ಸ್ವಲ್ಪ ಹೊತ್ತಿರ್ಬೇಕು. ನನ್ನ ಕತೆ ನಾನು ನೋಡ್ಕೋತೀನಿ, ನೀನ್ ಹೋಗಿ ನಿನ್ ಕೆಲಸ ನೋಡ್ಕೋ.
ಒಂದ್ ವಿಷಯ ನಿನ್ನತ್ರ ಕೇಳ್ಬೇಕು. ಆ ಕಾರ್ಪೊರೇಟ್ ಲೊಲ್ಲಿ ಬಾಬು ನಿನ್ನನ್ನ ಬುಕ್ ಮಾಡಿದಾರಂತೆ. ಆಲ್ರೆಡಿ ಅಡ್ವಾನ್ಸ್ ಕೂಡ ಕೊಟ್ಟಿದಾರಂತೆ.
ಏನೇ ಅವನಿಗೆ ಬುಕ್ ಮಾಡಬೇಡ ಅಂತ ಹೇಳಿದ್ನಲ್ವಾ?
ಯಾಕೆ? ದುಡ್ಡು ಚೆನ್ನಾಗೇ ಕೊಡ್ತಾರಲ್ಲ.
ರೋಗನೂ ಕೊಡ್ತಾನೆ, ನಿಂಗೆ ಗೊತ್ತಲ್ವಾ? ನಮ್ ರಮ್ಯಾ ಅವನತ್ರಕ್ಕೆ ಹೋಗಿನೇ ಹಾಸ್ಪಿಟ್ಲಿಗೆ ಗುರಿಯಾದ್ಲು.
ಮತ್ತೀಗ ಕೃಷ್ಣ ಅಡ್ವಾನ್ಸ್ ಕೂಡ ತಗೊಂಡಿದ್ದಾನೆ.
ಅದು ಬಿಡು, ನಾನು ನೋಡ್ಕೋತೀನಿ. ಅವನು ಕೊಡ್ಬೇಕಾಗಿರೋದು 1 ಲಕ್ಷ ರೂಪಾಯಿ, ಅದರಲ್ಲಿ 80,000 ಕೊಟ್ಟಿದ್ದೀನಿ. ಇನ್ನ ಮಿಕ್ಕಿದ 20,000ಕ್ಕೆ ಆ ಬಡ್ಡಿ ಮಗ ನನಗೆ ಅವನತ್ರ ಕಳಿಸ್ತಾ ಇದ್ದಾನೆ.
ಬಂಡಾರ್ ಬಾಬು ಮನ್ಸು ನಿಂಗೋಸ್ಕರ ಕಾಯ್ತಿರ್ಬೇಕು. ಆದಷ್ಟು ಬೇಗ ನೀನ್ ಇಲ್ಲಿಂದ ಹೋಗು.
ನಾನು ನೋಡ್ಕೋತೀನಿ ಬಿಡು, ನಾಳೆ ಬೆಳಗ್ಗೆ ಸಿಗೋಣ.
ಹುಷಾರು, ನಡಿಯಪ್ಪ.
ಆಟೋ, ಏ ಏ ಏ ಆಟೋ, ಇಡಿಯಟ್, ಕಿವಿ ಕೇಳಿಸಲ್ವಾ? ಛೇ. ಏನು?
ಸಿಗರೇಟ್.
ಇಲ್ಲ,
ಸುಳ್ಳು ಹೇಳಿದ್ರೆ ಹೆಣ್ಮಕ್ಳು ಹುಟ್ತಾರಂತೆ, ಆವಾಗಲೇ ನೋಡಿದ್ನಲ್ಲ. ನೀನು ಸಿಗರೇಟ್ ಕೊಟ್ರೆ ನಾನು ಬೆಂಕಿ ಕಡ್ಡಿ ಕೊಡ್ತೀನಿ.
ನೋ thanks, ನನಗೇನದು ಬೇಕಾಗಿಲ್ಲ, ತಗೋ.
ಎರಡು ತಗೊಂಡಿದ್ದೀನಿ. ಗುರು ಹೋಗೋಣ?
ಏನು?
ಪಕ್ಕದಲ್ಲೇ ಹೋಟೆಲ್ ಇದೆ. ರೂಮಿಗೆ 500 ರೂಪಾಯಿನೇ, ನನಗೆ 1500, ಎಲ್ಲ ಸೇರಿ 2000. ಹೋಟೆಲ್ ಬೇಡ ಅಂದರೆ ಕಾರಲ್ಲಾದರೂ ಓಕೆ. 500 ರೂಪಾಯಿ ಸೇಫ್. ಏನ್ ಗುರು ಯೋಚನೆ ಮಾಡ್ತಿದ್ಯಾ? ಈ ಟೈಮಲ್ಲೂ ಮುದ್ರಕೊಂಡು ಕೂತ್ಕೊಂಡ್ರೆ ಮಳೆನೂ ಬೇಜಾರು ಮಾಡ್ಕೊಳ್ಳುತ್ತೆ. ಏನ್ ಗುರು?
ಏಯ್, ಕೈ ತೆಗಿ. ನನ್ನ ಬಗ್ಗೆ ಏನು ಅನ್ಕೊಂಡಿದ್ಯಾ? ನಾನು ಯಾರು ಅಂತ ಗೊತ್ತಾ?
ಗಂಡ್ಸು ಅನ್ಕೊಂಡಿದೀನಿ ಅಲ್ವಾ?
ಏಯ್ ಯು, ಎಷ್ಟು ಕೊಬ್ಬು ನಿನಗೆ. ನೀನು ನಿಜವಾಗ್ಲೂ ಹೆಣ್ಣೆನಾ? ಹೆಣ್ಣಿಗಿರೋ ಯಾವುದಾದ್ರೂ ಒಂದು ಲಕ್ಷಣ ಇದೆಯಾ ನಿನಗೆ?
ಇರೋದಿಕ್ಕೆ ಇಲ್ಲಿ ನಿಂತಿರೋದು. ನೀನೋಗಿ ನಿನ್ ಕೆಲಸ ನೋಡ್ಕೋ.
ಮೊದಲೇ ನನ್ನ ಮೂಡ್ ಸರಿ ಇಲ್ಲ, ನನ್ನ ಕೋಪ ಬರ್ಸ್ಬೇಡ, ಹೋಗು.
ನಿನ್ಗಿದ್ರೇನೆ ಅಲ್ವಾ ಮೂಡು ಸಾಲ. ದುನಿಯಾ ಎಲ್ಲ ದುಡ್ಡು ಕೊಟ್ಬಿಟ್ಟು ಕೈ ಹಾಕ್ಸ್ಕೋತಾರೆ. ಇವನ್ ನೋಡಿದ್ರೆ ಫ್ರೀ ಕೊಟ್ರು ಬೇಡ ಅಂತವನೆ. ನಿಜಾನೇ, ಹೆಣ್ ಕೇಳಿದ್ರೆ ಕೊಬ್ಬೆ ನಿಮ್ಗೆ.
ಹಲೋ, ನಿಂಗೆ
ಮತ್ತೆ ಏನು ಬಂತು?
ಈ ಟೈಮಲ್ಲಿ ಬರೋದೆ, ನಿನ್ಗೆ ಹೇಗಿದ್ರೂ ಬರಲ್ಲ. ಹೋಗ್ಲಿ, ಟೈಮ್ ಆದರೂ ಹೇಳ್ತೀಯಾ?
11:30.
11:30ನಾ? ಬಾಪ್ ರೇ ಬಾಪ್, ಸಿಟಿನಲ್ಲಿ ಗಂಡಸ್ರೆಲ್ಲ ಏನಾಗ್ಬಿಟ್ರು? ಈ ಮಳೆಗೆ ಒಂದು ಬೇವರ್ಸಿನೂ ಕಾಣ್ತಾ ಇಲ್ಲ, ಹೀರೋನಾದ್ರೂ ಏನೂ ಮಾಡ್ತಾ ಇಲ್ಲ. ಮಳೆ ಬರುವ ಹಾಗಿದೆ, ಮಳೆ ಬರುವ ಮನಸ್ಸೀಗ ಹಾಡಿದೆ, ಮನಸ್ಸೀಗ ಹಾಡಿದೆ, ಹೃದಯದಲ್ಲಿ ಹೃದಯದಲ್ಲಿ ಕೂತು ನೀನು ನನ್ನ ನೋಡಬೇಕಿದೆ.
ಹೇಯ್, ಆ ಹಾಡು ಹಾಡೋದು ನಿಲ್ಸು.
ಡಿಸ್ಟರ್ಬ್ ಮಾಡ್ತಾ ಇದ್ದೀನಾ?
ಬಾಯ್ಬಿಟ್ಟು ಹೇಳ್ಬೇಕಾ ಡಿಸ್ಟರ್ಬ್ ಮಾಡ್ತಿದ್ಯಾ ಅಂತ?
ಇದು ತುಂಬ ದೊಡ್ಡ ಸಾಂಗ್ ಕಣ್ರಿ. ಕಣ್ ಮುಚ್ಕೊಂಡು ಮನ್ಸಿಂದ ನೀವು ಕೇಳ್ಕೊಂಡು ವರ್ಕ್ ಮಾಡ್ತೀರಾ ಅಂತ ಹಾಡ್ತಾ ಇದ್ದೀನಿ.
ಕೇಳಿಸ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಯಾವ್ದಾದ್ರು ಒಂದು ಕೆಲಸ ಮಾಡ್ಬೋದು. ಇದು ತುಂಬ ಇಂಪಾರ್ಟೆಂಟ್ ವರ್ಕ್, ನಾಳೆ ಡೆಮೋ ಕೊಡ್ಬೇಕು ಆಫೀಸಲ್ಲಿ. ನೋಡು, ನೀನು ಹಾಡಾಡೋದನ್ನ ನಿಲ್ಲಿಸಿ ಹೋಗಿ ಮಲ್ಕೋ.
ಯಾಕೋ ನಿಲ್ಲಿಸ್ಬೇಕು?
ಇಲ್ಲಿ ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಆ ಹಾಡು ಮಾತ್ರ ಹಾಡಬೇಡ.
ಏನೋ ಈ ಹಾಡು ಮಾತ್ರ ಹಾಡಬಾರ್ದಾ? ನಿನ್ಗೆ ಹಾಡು ಬೆಲೆ ಗೊತ್ತಾ? ಮಳೆ ಬರುವ ಹಾಗಿದೆ, ಮನಸ್ಸೀಗ ಹಾಡಿದೆ ಅಂತ ಹಾಡು ಕೇಳಿಸ್ಕೊಂಡ್ರೆ ಅದೇ ಸ್ವರ್ಗ. ಅದಕ್ಕಿಂತ ನಮ್ ದರಿದ್ರ ಜೀವಕ್ಕೆ ಇನ್ನೇನ್ ಬೇಕು ಗುರು?
ನಾವು ಅಂತ ಯಾಕಂತೀಯ? ನಿನ್ನ ಬಗ್ಗೆ ಅನ್ಕೋ.
ಸರಿ ಗುರು, ನಮ್ಮಿಬ್ಬರಿಗೂ ತುಂಬಾ ವ್ಯತ್ಯಾಸ ಇದೆ, ಒಪ್ಕೋತೀನಿ. ಇಲ್ಲಿ ನಾವಿಬ್ಬರೇ ಇದ್ದೀವಿ. ನನ್ಗಿನ್ನೊಂದು ಕಸ್ಟಮರ್ ಸಿಗೋವರೆಗೂ ಸ್ವಲ್ಪ ಹೊತ್ತು ನಕ್ಕೊಂಡು ಮಾತಾಡ್ಬೋದಲ್ಲ? ಹಂಗೆ ಯಾಕೆ ಕೋಪ ಮಾಡ್ಕೊತಾ ಇದೀಯಾ? ಸ್ವಲ್ಪ ನಕ್ಕೊಂಡು ಹೇಳ್ಬೋದಲ್ಲ? ಹಂಗೆ ಕೋಪ ಯಾಕೆ ಮಾಡ್ಕೋತೀರಾ? ಹಾ.